ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ತಮಗೆಲ್ಲರಿಗೂ ಮತ್ತೊಮ್ಮೆ GuruRaaya Teaching Academyಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸೊ ಹಿಂದಿನ ವಿಡಿಯೋಲಿ ನಾವು ಕಾನ್ಸ್ಟಾಂಟಿನೋಪಲ್ನ ಪತನ ಹೇಗಾಯಿತು, ಯುರೋಪ್ ಮತ್ತೆ ಭಾರತದ ನಡುವೆ ವ್ಯಾಪಾರ ಸಂಬಂಧ ಹೇಗಿತ್ತು, ಕಾನ್ಸ್ಟಾಂಟಿನೋಪಲ್ ನಂತರ ಭಾರತಕ್ಕೆ ಸಮುದ್ರ ಮಾರ್ಗವನ್ನ ಹೇಗೆ ಕಂಡುಹಿಡಿದ್ರು, ಯಾರು ಕಂಡುಹಿಡಿದ್ರು, ಯಾವ ಇಯರಲ್ಲಿ ಕಂಡುಹಿಡಿದ್ರು ಅನ್ನೋದನ್ನ ಡಿಸ್ಕಷನ್ ಮಾಡಿದ್ವಿ. ಸೊ ಭಾರತಕ್ಕೆ ಸಮುದ್ರ ಮಾರ್ಗವನ್ನ ಕಂಡುಹಿಡಿದ ನಂತರ ಬಂದಂತ ಯುರೋಪಿಯನ್ಸ್, ಸೊ ವ್ಯಾಪಾರ ಕಂಪನಿಯ ಹೆಸರಲ್ಲಿ ಒಬ್ಬೊಬ್ಬರೇ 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 ಬರ್ತಾರೆ. ಸೊ ಅದರ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಸೊ ಈ ಒಂದು ಶಾರ್ಟ್ ಫಾರ್ಮ್ ನೆನ್ಪಿಟ್ಕೊಳ್ಳಿ ನೀವು, ಏನು ಅಂದ್ರೆ P D E F. So ಮೊದಲಿಗೆ ಪೋರ್ಚುಗೀಸರು ಬರ್ತಾರೆ, ನಂತರ ಡಚ್ ಬರ್ತಾರೆ, ನಂತರ ಇಂಗ್ಲೀಷು, ನಂತರ ಫ್ರೆಂಚ್. ಸೊ ಇಂಗ್ಲೀಷ್ ಅಂದ್ರು ಒಂದೇ, ಬ್ರಿಟಿಷ್ ಅಂದ್ರು ಒಂದೇ. ಸೊ ಭಾರತಕ್ಕೆ ವಾಸ್ಕೋ ಡಿ ಗಾಮ ಹೊಸ ಜಲಮಾರ್ಗವನ್ನು ಕಂಡುಹಿಡಿದ್ರು ಹದಿನಾಲ್ಕುನೂರ ತೊಂಬತ್ತೆಂಟರಲ್ಲಿ. ಸೊ ವಾಸ್ಕೋ ಡಿ ಗಾಮನ ನಂತರ ಯಾರು ಬರ್ತಾರೆ ನೋಡೋಣ. So the Portuguese were the first to arrive in India for trade. So ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿದ ನಂತರ ಮೊದಲಿಗೆ ಬಂದಿದ್ದ ಯಾರು ಯುರೋಪಿಂದ? ಪೋರ್ಚುಗೀಸರು. ಅಂಡ್ ಕೊನೆಗೆ ಹೋಗಿದ್ದು ಕೂಡ ಪೋರ್ಚುಗೀಸರು. ಸಮುದ್ರ ಮಾರ್ಗದ ಮುಖಾಂತರ ವಾಪಸ್ ಹೋದ್ರು. After Vasco da Gama, Francisco de Almeida ಅನ್ನೋ ಒಬ್ಬ ವ್ಯಕ್ತಿ ಬರ್ತಾರೆ. And he was the viceroy of the Portuguese. So Vasco da Gama ನಂತರ ಭಾರತಕ್ಕೆ ಬಂದಂತ ಪೋರ್ಚುಗೀಸರ ವೈಸ್ರಾಯ್ ಯಾರು ಅಂತ ಕೇಳಿದ್ರೆ ಫ್ರಾನ್ಸಿಸ್ಕೋ ಡಿ ಆಲ್ಮೇಡಾ. ಇವನು ಬಂದು ಒಂದು ಪಾಲಿಸಿನ ಏನ್ ಮಾಡ್ತಾನೆ, ಇಂಪ್ಲಿಮೆಂಟ್ ಮಾಡ್ತಾನೆ, ನೀಲಿ ನೀರಿನ ಪಾಲಿಸಿ ಅಂತ. So blue water policy in order to establish the supremacy over sea instead of supremacy over land. So ಇವ್ರು ಬಂದು ಫ್ರಾನ್ಸಿಸ್ಕೋ ಡಿ ಆಲ್ಮೇಡಾ ಇಂಪ್ಲಿಮೆಂಟ್ ಮಾಡಿದಂತ ಅಥವಾ ಜಾರಿಗೆ ತಂದಂತ ವಾಟರ್ ಪಾಲಿಸಿ ಯಾವುದು ಅಂದ್ರೆ ಬ್ಲೂ ವಾಟರ್ ಪಾಲಿಸಿ. ಇದರ ಅರ್ಥ ಏನು ಅಂದ್ರೆ ಸಮುದ್ರದ ಮೇಲೆ ನಾವು ಹಿಡಿತವನ್ನ ಸಾಧಿಸೋಣ, ಬದಲಾಗಿ ಭೂಮಿಯ ಭೂಮಾರ್ಗದ ಮುಖಾಂತರ ಕಾನ್ಸ್ಟಾಂಟಿನೋಪಲ್ನ ಪತನ ನಾವು ಆಲ್ರೆಡಿ ಕಣ್ಣಾರೆ ನೋಡಿದೀವಿ. ಆ ತರ ಸಮಸ್ಯೆಗಳು ಆಗ್ಬಾರ್ದು. ಹಾಗಾಗಿ ನಾವು ಸಮುದ್ರ ಮುಖಾಂತರ ಏನಾರ ಕಂಟ್ರೋಲ್ ಇಟ್ಕೊಂಡ್ವಿ ಅಂದ್ರೆ ಬೇರೆಯವ್ರನ್ನೆಲ್ಲ ನಾವು ಕಂಟ್ರೋಲ್ ಮಾಡ್ಬೋದು ಅನ್ನೋ ಒಂದು ಕಾರಣಕ್ಕೆ ಇವನು ಬಂದು ಬ್ಲೂ ವಾಟರ್ ಪಾಲಿಸಿನ ಇಂಪ್ಲಿಮೆಂಟ್ ಮಾಡ್ತಾನೆ. ಸೊ ಫಸ್ಟಿಗೆ ವಾಸ್ಕೋ ಡಿ ಗಾಮ, ನಂತರ Francisco de Almeida. Francisco de Almeida ನಂತರ ಬರೋದು ಆಲ್ಫಾನ್ಸೋ ಡಿ Albuquerque. So ಈ ಹೆಸರುಗಳನ್ನ ಕರೆಕ್ಟ್ ಆಗಿ ನೆನ್ಪಿಟ್ಕೊಳ್ಳಿ ಕ್ರೋನಾಲಜಿಕಲ್ ಆರ್ಡರ್ ಅಲ್ಲಿ. ಸೊ ಆಲ್ಫಾನ್ಸೋ ಡಿ ಅಲ್ಬುಕರ್ಕ್ನ who came after Almeida, ಅಂದ್ರೆ ಫ್ರಾನ್ಸಿಸ್ಕೋ ಡಿ ಆಲ್ಮೇಡ ನಂತರ ಬಂದಂತ ಪೋರ್ಚುಗೀಸ್ನ ವೈಸ್ರಾಯ್ ಯಾರು ಅಂದ್ರೆ Alfonso de Albuquerque. He is considered as the real founder of Portuguese power in India. ಭಾರತದಲ್ಲಿ ಪೋರ್ಚುಗೀಸರ ಸಾಮ್ರಾಜ್ಯವನ್ನ ರಿಯಲ್ ಆಗಿ ಫೌಂಡ್ ಮಾಡಿದಂತ ವ್ಯಕ್ತಿ ಯಾರು? Alfonso de Albuquerque. ನಿಮಗೆ ಕ್ವಶನ್ ಕೇಳಬಹುದು, ಫೋರ್ಟೀನ್ ನೈನ್ಟಿ ಏಟ್ ಅಲ್ಲಿ ಭಾರತಕ್ಕೆ ಹೊಸ ಜಲಮಾರ್ಗವನ್ನ ಕಂಡುಹಿಡಿದಂತ ವ್ಯಕ್ತಿ ಯಾರು? Vasco da Gama. Blue water policy implement ಮಾಡಿದ ಯಾರು? Francisco de Almeida. Francisco de Almeida ನಂತರ ಭಾರತಕ್ಕೆ ಬಂದಂತ ವೈಸ್ರಾಯ್ ಯಾರು? Alfonso de Albuquerque. Alfonso de Albuquerque ನ ಏನಂತ ಕರೀತಾ ಇದ್ರು? He was the real founder of Portuguese power in India. ಅಥವಾ ಪೋರ್ಚುಗೀಸ್ ಪವರ್ ನ ರಿಯಲ್ ಆಗಿ ಭಾರತದಲ್ಲಿ ಫೌಂಡ್ ಮಾಡುವಂತ ವ್ಯಕ್ತಿ ಯಾರು? Alfonso de Albuquerque. ಈ ಆಲ್ಫಾನ್ಸೋ ಡಿ ಅಲ್ಬುಕರ್ಕ್ ಭಾರತಕ್ಕೆ ಬಂದಾಗ he waged a battle against Sultan of Bijapur in fifteen ten. Fifteen ಹದಿನೈದು ನೂರ ಹತ್ತರಲ್ಲಿ ಬಿಜಾಪುರದ ಸುಲ್ತಾನರ ಜೊತೆ ಒಂದು ವಾರ್ ಮಾಡ್ತಾನೆ. And he won Goa. So ಬಿಜಾಪುರದ ಸುಲ್ತಾನರಿಂದ ಗೋವಾನ ಗೆದ್ಕೊಂಡಂತ ಪೋರ್ಚುಗೀಸರ ವೈಸ್ರಾಯ್ ಯಾರು ಅಂದ್ರೆ ಆಲ್ಫಾನ್ಸೋ ಡಿ ಅಲ್ಬುಕರ್ಕ್. ಇಲ್ಲೊಂದು ವಿಚಾರ ನಿಮಗೆ ಗೊತ್ತಿರಲಿ, ಈ ಬ್ಯಾಟಲ್ ಅಲ್ಲಿ ನಮ್ಮ ವಿಜಯನಗರ ಸಾಮ್ರಾಜ್ಯದವರು ಇವರಿಗೆ ಸಹಾಯ ಮಾಡಿರ್ತಾರೆ. ಅಂದ್ರೆ ಪೋರ್ಚುಗೀಸರಿಗೆ ವಿಜಯನಗರ ಸಾಮ್ರಾಜ್ಯದವರು ಸಹಾಯ ಮಾಡಿರ್ತಾರೆ. ಸೊ ಹಾಗಾಗಿ ಗೋವಾನ ಗೆದ್ಕೊಂಡ ನಂತರ ಗೋವಾನ ತಮ್ಮ ಆಡಳಿತ ಕೇಂದ್ರವನ್ನಾಗಿ ಮಾಡ್ಕೊಂತಾರೆ ಪೋರ್ಚುಗೀಸರು. ಎಕ್ಸಾಮ್ ಅಲ್ಲಿ ಕೇಳ್ಬೋದು, ಪೋರ್ಚುಗೀಸರ ಆಡಳಿತ ಕೇಂದ್ರ ಯಾವ್ದಾಗಿತ್ತು ಅಂದ್ರೆ it was Goa. So ಪೋರ್ಚುಗೀಸರ ಆಡಳಿತ ಯಾವಾಗ ಕೊನೆಗೊಳ್ಳುತ್ತೆ ಅಂದ್ರೆ ಸುಮಾರು ಅವರು ನೂರು ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾರೆ. ನೂರು ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾರೆ. ಆಳ್ವಿಕೆ ಮಾಡಿದ ನಂತರ ಸೊ ಯಾವಾಗ ಫ್ರೆಂಚರು ಮತ್ತೆ ಇಂಗ್ಲಿಷರು ಮತ್ತೆ ಫ್ರೆಂಚರು ಭಾರತಕ್ಕೆ ಎಂಟ್ರಿ ಕೊಡ್ತಾರೋ ಸುಮಾರು ಹದಿನಾರು ನೂರಲ್ಲಿ, ಅವಾಗ ಇವರ ಒಂದು ಅಧಿಕಾರ ಏನಾಗುತ್ತೆ, ಕೊನೆಗೊಂಡು ಗೋವಾಗೆ ಮಾತ್ರ ಸೀಮಿತವಾಗ್ಬಿಡ್ತಾರೆ. ಇವರು ಹದಿನೈದು ನೂರ ಹದಿನಾಲ್ಕು ನೂರ ತೊಂಬತ್ತೆಂಟರಲ್ಲಿ ಬರ್ತಾರೆ. ಸೊ ಸುಮಾರು ಒಂದು ನೂರು ವರ್ಷಗಳ ಕಾಲ ತಮ್ಮ ಆಳ್ವಿಕೆಯನ್ನು ಮಾಡಿ ಕೊನೆಗೆ ಫ್ರೆಂಚು ಮತ್ತೆ ಆ ಬ್ರಿಟಿಷರು ಬಂದಾಗ ಇವರ ಒಂದು ಆಡಳಿತ ಏನಾಗುತ್ತೆ, ಡಿಕ್ಲೈನ್ ಆಗ್ತಾ ಹೋಗುತ್ತೆ. It was all about Portuguese. Next, the rise the rise and decline of Dutch. So ಪೋರ್ಚುಗೀಸರ ನಂತರ ಭಾರತಕ್ಕೆ ಬಂದಂತ ಯುರೋಪಿಯನ್ಸ್ ಯಾರು ಅಂದ್ರೆ ಡಚ್ರು. ಸೊ ಹಳೆ ಟೆಕ್ಸ್ಟ್ ಬುಕ್ ಗಳಲ್ಲಿ ಡಚ್ ಬಗ್ಗೆ ಅಷ್ಟೊಂದು ಮಾಹಿತಿ ಕೊಟ್ಟಿರ್ಲಿಲ್ಲ. ಸೊ ಸಿಲೆಬಸ್ ಅಪ್ಡೇಟ್ ಆದ್ಮೇಲೆ ಆ ಡಚ್ ಬಗ್ಗೆ ಮತ್ತೆ ರಾಜ ಮಾರ್ತಾಂಡ ವರ್ಮ ನಡುವೆ, ಡಚ್ ನಡುವೆ ಏನೆಲ್ಲ ಆಯ್ತು ಅನ್ನೋದನ್ನ ಕೊಟ್ಟಿದ್ದಾರೆ. So in sixteen zero two Dutch East India Company came to India. ಯಾವ ವರ್ಷದಲ್ಲಿ? ಹದಿನಾರು ನೂರ ಎರಡರಲ್ಲಿ ಡಚ್ ಈಸ್ಟ್ ಇಂಡಿಯಾ ಭಾರತಕ್ಕೆ ಬರುತ್ತೆ. ಬಂದು they established trading centers at Surat, Broach, Cambay, Cochin, Nagapattinam, Masulipatnam and Chinsore. So exam ಅಲ್ಲಿ ಸುಮಾರು ಸರಿ ಕೇಳಿದ್ದಾರೆ, ಭಾರತದಲ್ಲಿ ಡಚ್ಚರ ವ್ಯಾಪಾರ ಕೇಂದ್ರಗಳು ಯಾವ್ಯಾವಾಗಿದ್ವು ಅಂದ್ರೆ ಸೂರತ್, ಬ್ರೋಚ್, ಕ್ಯಾಂಬೆ, ಕೊಚ್ಚಿನ್, ನಾಗಪಟ್ಟಣಂ, ಆಮೇಲೆ ಮಸೂಲಿಪಟ್ನಂ ಅಂಡ್ ಚಿನ್ಸೋರೆ ಅಂತ. ಸೊ ಇವ್ರು ಏನ್ ಮಾಡ್ತಾರೆ, ಕೇರಳದಲ್ಲಿ ಒಂದು ರಾಜಕೀಯ ಬೆಳವಣಿಗೆ ಆಗುತ್ತೆ. In the politics of Kerala, the one who lived in the most important phase and rescued an important principality from foreigners was Raja Marthanda Varma Wayanad. So Wayanad recent ಆಗಿ ನ್ಯೂಸ್ ಅಲ್ಲಿ ಇದೆ. ಅಲ್ಲೊಂದು ಗುಡ್ಡ ಕುಸಿತ ಆಗಿ ಎಷ್ಟೋ ಜನ ಪಾಪ ತಮ್ಮ ಪ್ರಾಣವನ್ನ ಕಳ್ಕೊಂಡ್ರು. ಸೊ ಈ ಡಚ್ರು ಭಾರತಕ್ಕೆ ಬಂದಾಗ ಈ ಕೇರಳದ ಒಂದು ರಾಜಕೀಯ ಬೆಳವಣಿಗೆಯಲ್ಲಿ, ಅಂದ್ರೆ ಕೇರಳದ ಮೇಲೆ ಕಂಟ್ರೋಲ್ ಅನ್ನ ಸಾಧಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಅದನ್ನೆಲ್ಲ ಯಾರು ಸ್ಟಾಪ್ ಮಾಡ್ತಾರೆ ಅಂದ್ರೆ ಅದೇ ರಾಜ ಮಾರ್ತಾಂಡ ವರ್ಮ. ಎಕ್ಸಾಮ್ ಅಲ್ಲಿ ಕೇಳ್ಬೋದು, ಆ How was the battle fought between Raja Marthanda Varma and between Dutch ಅಂತ ಕೇಳ್ಬೋದು. ಸೊ ಇದು ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್. ರಾಜ ಮಾರ್ತಾಂಡ ವರ್ಮ ಮತ್ತೆ ಡಚ್ ನಡುವೆ ನಡೆದಂತ ಹೋರಾಟಗಳೆಲ್ಲ ಏನಾಗಿದ್ವು ಅಂತ ಒಂದೊಂದೇ ಒಂದೊಂದೇ ನೋಡ್ತಾ ಹೋಗೋಣ. ಸೊ ಅಲ್ಲದೆ ಯುದ್ಧಗಳ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ರಾಜ ಮಾರ್ತಾಂಡ ವರ್ಮ, ರಾಜ ಮಾರ್ತಾಂಡ ವರ್ಮ ಆಫ್ ವೈನಾಡ್. ಸೊ ರಾಜ ಮಾರ್ತಾಂಡ ವರ್ಮ ಸೊ ಯಾವ ಒಂದು ಸಂಸ್ಥಾನಕ್ಕೆ ಸೇರಿದ್ದ? ವೈನಾಡ್, ಕೇರಳದ ವೈನಾಡ್ನ ಸಂಸ್ಥಾನದ ರಾಜ ಆಗಿದ್ದ. ಅವನು ಸುಮಾರು ಹದಿನೇಳುನೂರ ಇಪ್ಪತ್ತೊಂಬತ್ತರಿಂದ ಹದಿನೇಳುನೂರ ಐವತ್ತೆಂಟರವರೆಗೆ ತನ್ನ ಆಳ್ವಿಕೆಯನ್ನು ನಡೆಸ್ತಾನೆ. And saved from saved from the surrounding rulers as well as foreigners. ಸಂಸ್ಥಾನ ಅಂದಮೇಲೆ ಅಕ್ಕಪಕ್ಕದಲ್ಲಿ ಶತ್ರುಗಳು ಇರ್ತಾರೆ. ಜೊತೆಗೆ ಆ ಟೈಮಲ್ಲಿ ಯುರೋಪಿಂದ ಬಂದಂತ ವ್ಯಾಪಾರ ಕಂಪನಿಯವರನ್ನು ಕೂಡ ಇವನು ಕಂಟ್ರೋಲ್ ಮಾಡಬೇಕಾಗಿರುತ್ತೆ. ಹಾಗಾಗಿ he stood against the foreigners who were greedy of pepper. So ಆ ವೈನಾಡ್ ಅನ್ನೋ ಸಂಸ್ಥಾನ ಯಾವುದಕ್ಕೆ ಜಾಸ್ತಿ ಫೇಮಸ್ ಆಗಿತ್ತು ಅಂದ್ರೆ ಪೆಪ್ಪರ್, ಕಾಳು ಮೆಣಸು ಅಂತ ಕರಿತೀವಿ ನಾವು ಕನ್ನಡದಲ್ಲಿ ಪೆಪ್ಪರ್ ಅಂದ್ರೆ. ಸೊ ಮೆಣಸಿನಗೋಸ್ಕರ ಡಚ್ರು, ಸೊ ಯುರೋಪ್ ಕಂಪನಿಗಳು ಭಾರತಕ್ಕೆ ಬಂದಿದ್ದೆ ಸಾಂಬಾರ ಪದಾರ್ಥಗಳಿಗೋಸ್ಕರ. ಸೊ ಅಲ್ಲಿ ಪೆಪ್ಪರ್ ತುಂಬಾ ಚೆನ್ನಾಗಿ ಬೆಳೀತಾ ಇತ್ತು. ಹಾಗಾಗಿ ಡಚ್ರು ಕೇರಳದ ವೈನಾಡ್ ಮೇಲೆ ಕಣ್ಣಿಟ್ಟಿದ್ರು. ಅದನ್ನ ಆ ಸಾಮ್ರಾಜ್ಯವನ್ನ ಅಕ್ವೈರ್ ಮಾಡೋದಕ್ಕೆ ಯಾರು ಬಿಡ್ತಾ ಇರ್ಲಿಲ್ಲ, ರಾಜ ಮಾರ್ತಾಂಡ ವರ್ಮ. ಸೊ ಈ ಪೆಪ್ಪರ್ ಕಂಟ್ರೋಲ್, ಈ ಪೆಪ್ಪರ್ ಗ್ರೋವಿಂಗ್ ಏರಿಯಾಗಳನ್ನ ತನ್ನ ಕಂಟ್ರೋಲ್ ಇಟ್ಕೊಂಡಿದ್ದ. ಸೊ ಇವನ ಆಳ್ವಿಕೆ ಮಾಡಿದ್ದು ಎಲ್ಲಿಂದ ಎಲ್ಲಿವರೆಗೂ? ಸೆವೆಂಟೀನ್ ಟ್ವೆಂಟಿ ನೈನ್ ಇಂದ ಸೆವೆಂಟೀನ್ ಫಿಫ್ಟಿ ಏಟ್. ಸೊ ಇವನೇನ್ ಮಾಡ್ತಾನೆ, ಸೊ ಸರೌಂಡಿಂಗ್ ಇರುವಂತ ಎನಿಮೀಸು ಮತ್ತೆ ಫಾರಿನರ್ಸ್ ಇಂದ ಇರುವಂತ ಒಂದು ಒತ್ತಡದಿಂದ he shifted his capital from Padmanabhapura. Padmanabhapura ದೇವಸ್ಥಾನ ತುಂಬಾ ಫೇಮಸ್ಸು.
ಪದ್ಮನಾಭಪುರದಲ್ಲಿ ಅವನ ಮೊದಲ ಕ್ಯಾಪಿಟಲ್ ಸಿಟಿ ಆಗಿತ್ತು. ರಾಜ ಮಾರ್ತಾಂಡವರ್ಮ ಅವನ ಮೊದಲ ಕ್ಯಾಪಿಟಲ್ ಸಿಟಿ ಯಾವುದು? ಪದ್ಮನಾಭಪುರ. ಎಲ್ಲಿಂದ ಎಲ್ಲಿಗೆ ಶಿಫ್ಟ್ ಮಾಡ್ತಾನೆ? ತಿರುವನಂತಪುರಕ್ಕೆ ಶಿಫ್ಟ್ ಮಾಡ್ತಾನೆ. ಸೊ ಪದ್ಮನಾಭಪುರನಿಂದ ತಿರುವನಂತಪುರಕ್ಕೆ ತನ್ನ ಸಾ ತನ್ನ ರಾಜಧಾನಿಯನ್ನು ಶಿಫ್ಟ್ ಮಾಡಿದಂತ ರಾಜ ಯಾರು? Raja Marthanda Varma. Made his kingdom as World Travancore province. ಟ್ರಾವೆಂಕೂರ್ನ ಸಂಸ್ಥಾನ, ಅಂತಾರಾಷ್ಟ್ರೀಯ, ವರ್ಲ್ಡ್ ಅಂದ್ರೆ ಇಡೀ ಸಂ ಇಡೀ ಏನು ಅಂತರ್ರಾಜ್ಯ ಅಂತ ಹೇಳ್ತೀವಲ್ಲ, ಅಂತಾರಾಷ್ಟ್ರೀಯ ಲೆವೆಲ್ಗೆ ಅವನ ಸಾಮ್ರಾಜ್ಯ ಫೇಮಸ್ ಆಗ್ಬೇಕು ಅನ್ನೋ ಏನು ಮಹದಾಸೆಯಿಂದ ಆ ಒಂದು ಸಾಮ್ರಾಜ್ಯಕ್ಕೆ ವರ್ಲ್ಡ್ ಟ್ರಾವೆಂಕೂರ್ ಪ್ರಾವಿನ್ಸ್ ಅಂತ ಹೇಳ್ಬಿಟ್ಟು ಹೆಸರಿಡ್ತಾನೆ ರಾಜ ಮಾರ್ತಾಂಡವರ್ಮ. ಸೊ ರಾಜ ಮಾರ್ತಾಂಡವರ್ಮ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ there were confusions and chaos. ಹಲವಾರು, ಯಾವುದೇ ವ್ಯಕ್ತಿ ಅಧಿಕಾರಕ್ಕೆ ಬರ್ಬೇಕಾದ್ರೆ ಸುಮ್ಮನೆ ಬಂದಿರಲ್ಲ, ಕೆಲವೊಂದು ಸಮಸ್ಯೆಗಳಿರುತ್ತೆ. ಅಂಡ್ ಅದೇ ತರ ಇಲ್ಲಿ ರಾಜ ಮಾರ್ತಾಂಡವರ್ಮನ್ಗೂ ಆಗುತ್ತೆ. So there were confusions and chaos in this kingdom before Marthanda Varma came to throne. So ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಕೆಲವೊಂದು ಸಮಸ್ಯೆಗಳಿರುತ್ತೆ. ಅವನಕ್ಕಿಂತ ಮೊದಲಿಗೆ ಇದ್ದಂತ ಒಬ್ಬ ರೂಲರು ರಾಮವರ್ಮ. ಸೊ ರಾಮವರ್ಮ ಅವನಿಗಿಂತ ಮೊದಲಿಗೆ ಇದ್ದಂತ ರೂಲರ್ ಏನಾಗಿರ್ತಾನೆ? ತುಂಬಾ ವೀಕ್ ಆಗಿರ್ತಾನೆ. ಹಾಗಾಗಿ the Dutch East India Company ರುಚಿ ನೋಡಿರ್ತಾರೆ. The Dutch East India Company possessed strong military power and had greater ambition in the politics. ಕೇರಳದ ವಯನಾಡನ್ನ ಹೇಗಾದ್ರೂ ಮಾಡಿ ಕಂಟ್ರೋಲ್ ತಗೋಬೇಕು, ಇಲ್ಲಿರೋ ರಾಜ ಇಲ್ಲಿರುವಂತ ರಾಜ ಯಾರು? ರಾಮವರ್ಮ ವೀಕ್ ಇದ್ದಾನೆ ಅಂತ ಹೇಳ್ಬಿಟ್ಟು ಆಗಿರುತ್ತೆ. ಬರೀ ಡಚ್ ಅಷ್ಟೇ ಅಲ್ಲ, surrounding rulers were also strong. ಇವನೊಬ್ನೇ weak ಇರ್ತಾನೆ, ಸುತ್ತಮುತ್ತಲಿರೋರು ಎಲ್ಲರೂ ಸ್ಟ್ರಾಂಗ್ ಇರ್ತಾರೆ. The Palegars of Wayanad made ruler Ramavarma very weak very weak. ಇವನನ್ನ ತುಂಬಾ ವೀಕ್ ಆಗಿರೋ ತರ ಮಾಡಿರ್ತಾರೆ. ಸೊ ಆ ಒಂದು ಟೈಮ್ ಅಲ್ಲಿ ರಾಜ ಮಾರ್ತಾಂಡ ವರ್ಮ ಎಂಟ್ರಿ ಕೊಡ್ತಾನೆ. Even at the age of ten, ಅವನಿಗೆ ಹತ್ತು ವರ್ಷ ವಯಸ್ಸು ರಾಜ ಮಾರ್ತಾಂಡ ಮಾರ್ತಾಂಡ ವರ್ಮಗೆ. ರಾಮವರ್ಮಗೆ ಒಂದು ಸಜೆಷನ್ ಕೊಡ್ತಾನೆ. Marthanda Varma suggested strategies to his maternal uncle. ಅಂದ್ರೆ ರಾಮವರ್ಮ ರಾಜ ಮಾರ್ತಾಂಡ ವರ್ಮನ ಮಾವನಾಗಿದ್ರು. ಅವನ ಅಂಕಲ್ಗೆ ಏನು ಕೆಲವೊಂದು ಸ್ಟ್ರಾಟಜೀಸ್ ಅಂದ್ರೆ ಪ್ಲಾನ್ಸ್ ನ ಹೇಳ್ತಾನೆ at the age of ten. ಹೇಗೆ ರಾಜ್ಯವನ್ನ ಕಾಪಾಡೋದು ಅನ್ನೋದ್ರ ಬಗ್ಗೆ ಒಂದು ಸ್ಟ್ರಾಟಜಿನ ಹೇಳ್ಕೊಡ್ತಾನೆ. ಅವನು ಹೇಳ್ದಾಗೆ, ಸೊ ರಾಜ ಮಾರ್ತಾಂಡವರ್ಮ ಹೇಳ್ದಾಗೆ ರಾಮವರ್ಮ ಏನ್ ಮಾಡ್ತಾನೆ? As per that, Ramavarma contacted Pandyas of Madurai. So Raja ಮಾರ್ತಾಂಡವರ್ಮನಿಗೆ ಹತ್ತು ವರ್ಷ ವಯಸ್ಸು, ಅವನ ಮಾವ ಅಧಿಕಾರ ನಡೆಸ್ತಾ ಇರ್ತಾನೆ, ತುಂಬಾ ವೀಕ್ ಆಗಿರ್ತಾನೆ. ರಾಜ ಮಾರ್ತಾಂಡವರ್ಮ ಹೇಳ್ತಾನೆ, ಮಾವ ನೀನ್ ಹಿಂಗಿದ್ರೆ ಆಗಲ್ಲ, So ನೀನ್ ಏನ್ ಮಾಡ್ಬೇಕು, ಇವರೆಲ್ಲ ಸುತ್ತಲೂ ಸ್ಟ್ರಾಂಗ್ ಆಗಿರೋರ್ನ ವೀಕ್ ಮಾಡ್ಬೇಕು ಅಂದ್ರೆ ನೀನ್ ವೀಕ್ ಆಗ್ಬಾರ್ದು. ನೀನು ಪಾಂಡ್ಯಾಸ್ ಅವರ ಹೆಲ್ಪ್ ತಗೊಂಡು, ಮಧುರೈಯಲ್ಲಿ ಒಂದು ಸಾಮ್ರಾಜ್ಯ ಇದೆ, ಅವರ ಒಂದು ಹೆಲ್ಪ್ ತಗೊಂಡು ಇವ್ರನ್ನೆಲ್ಲ ಸದೆ ಬಡಿಬೇಕು ಅಂತ ಹೇಳ್ಬಿಟ್ಟು ಒಂದು ಸಜೆಷನ್ ಕೊಡ್ತಾನೆ. ಸೊ ಹಾಗಾಗಿ this made Palegars to keep quiet. So ವಯನಾಡಿನ ಪಾಳೆಗಾರರು ಕೂಡ ಇವನಿಗೆ ಸಮಸ್ಯೆ ಕೊಡ್ತಾ ಇರ್ತಾರೆ. ಯಾವಾಗ ಪಾಂಡ್ಯಾಸ್ ಬರ್ತಾರೆ ಅವರು ಸೈಲೆಂಟ್ ಆಗ್ಬಿಡ್ತಾರೆ. ಸೊ ಹೀಗೆ this is how Marthanda Varma came to prominence at a young age only. So after Rama Varma at the age of twenty four, so ಹತ್ತನೇ ವರ್ಷಕ್ಕೆ ಅವ್ರ ಮಾವನಿಗೆ ಸಜೆಷನ್ ಕೊಡುವಂತ ವ್ಯಕ್ತಿ ಇಪ್ಪತ್ನಾಲ್ಕನೇ ವರ್ಷಕ್ಕೆ ಏನೋ ಅಧಿಕಾರಕ್ಕೆ ಬರ್ತಾನೆ. ಅಂದ್ರೆ ಸೆವೆಂಟೀನ್ ಟ್ವೆಂಟಿ ನೈನ್ ಅಲ್ಲಿ ಅವನು ಅಧಿಕಾರಕ್ಕೆ ಬರ್ತಾನೆ. ಅಧಿಕಾರಕ್ಕೆ ಬಂದ ನಂತರ he compiled an army of fifty thousand, ಐವತ್ತು ಸಾವಿರ ಸೋಲ್ಜರ್ಸ್ ಇರುವಂತ ಒಂದು ಆ ಸೈನ್ಯವನ್ನ ಕಟ್ತಾನೆ. And extended the border of Wayanad. So ವಯನಾಡ್ಗೆ ವಯನಾಡ್ನ ಸಂಸ್ಥಾನ ಇರೋದ್ರಿಂದ ಆ ವಯನಾಡ್ನ ಬಾರ್ಡರ್ಸ್ ಎಲ್ಲ ಎಕ್ಸ್ಟೆಂಡ್ ಮಾಡ್ತಾನೆ. ಅಷ್ಟೇ ಅಲ್ಲ, he occupied the pepper growing areas, ಕಾಳು ಮೆಣಸನ್ನ ಬೆಳೀತಾ ಇದ್ದಂತ ಎಲ್ಲಾ ಏರಿಯಾಗಳನ್ನ ಅಕ್ಯುಪೈ ಮಾಡ್ಕೊಂತಾನೆ. ಸೊ ಬೈ this time, ಈ ಒಂದು ಟೈಮ್ ಅಲ್ಲಿ Dutch who were trying to monopolise was defeated by Marthanda Varma. ಹೇಗಿದ್ರು ರಾಜ ಹೋಗಿ ಹೊಸ ರಾಜ ಬಂದಿದ್ದಾನೆ, ಇದೇ ಒಂದು ಸರಿಯಾದ ಟೈಮ್ ಅಂತ ಹೇಳ್ಬಿಟ್ಟು ಡಚ್ರು ಅಟ್ಯಾಕ್ ಮಾಡ್ತಾರೆ. ಬಟ್ ರಾಜ ಮಾರ್ತಾಂಡ ವರ್ಮ ಡಚ್ರನ್ನ ಸೋಲಿಸ್ಬಿಡ್ತಾನೆ. He control the surrounding areas and made them to oppose Dutch. So ಸುತ್ತಲೂ ಮೊದಲಿಗೆ ಶತ್ರುಗಳೇ ಇದ್ರು, ಅವರೆಲ್ಲರನ್ನು ಕಂಟ್ರೋಲಿಗೆ ತಗೊಂಡು ನೀವೆಲ್ಲ ಏನ್ ಮಾಡ್ಬೇಕು, ಡಚ್ರನ್ನು ಕೂಡ ಏನ್ ಮಾಡ್ಬೇಕು, ಅಪೋಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ವಾರ್ ಮಾಡ್ತಾನೆ. ಹಾಗಾಗಿ ಡಚ್ರಿಗೆ ಏನೇ ಮಾಡಿದ್ರು ಕೇರಳ ರಾಜಕೀಯದಲ್ಲಿ ಎಂಟ್ರಿ ಮಾಡ್ಲಿಕ್ಕೆ ಆಗಿರಲ್ಲ. ಆಗ ಅವರು Dutch with the help of provinces like Kayamkulam, Kochi, Purakkad and Vadakkur attack on Travancore. So Travancore ಒಂದು ಸಂಸ್ಥಾನ ಆಗಿತ್ತು. ಸೊ ಈ ಸಂಸ್ಥಾನದ ಮೇಲೆ ಡಚ್ ಇಲ್ಲಿ ಅಲ್ಲಿರುವಂತ ಲೋಕಲ್ ಸಂಸ್ಥಾನಗಳ ಸಹಾಯದಿಂದ ಏನ್ ಮಾಡ್ತಾರೆ, ರಾಜ ಮಾರ್ತಾಂಡವರ್ಮನ್ ಮೇಲೆ ಅಟ್ಯಾಕ್ ಮಾಡ್ತಾರೆ. Raja Marthanda Varma defeated them and captured Nidamangala and Kottarakkara trading centre. ಅವ್ರ ಹತ್ರ ಇದ್ದಂತ ಎರಡು ವ್ಯಾಪಾರ ಸೆಂಟರ್ಸ್ ಕೂಡ ಏನ್ ಮಾಡ್ತಾನೆ ರಾಜ ಮಾರ್ತಾಂಡವರ್ಮ ಕ್ಯಾಪ್ಚರ್ ಮಾಡ್ಕೊಂಡ್ಬಿಡ್ತಾನೆ. ಇದೊಂದು ಕ್ವಶನ್ ಕೇಳಿದ್ದಾರೆ ಎಕ್ಸಾಮ್ ಅಲ್ಲಿ, ಇದನ್ನ ಫೋಕಸ್ ಮಾಡಿ. ನಿಡುಮಂಗಲ ಮತ್ತೆ ಕೊಟ್ಟಾರಕಾರವನ್ನ ರಾಜ ಮಾರ್ತಾಂಡವರ್ಮ ಡಚ್ ರಿಂದ ಅದನ್ನ ಏನ್ ಮಾಡ್ತಾನೆ, ಅಕ್ವೈರ್ ಮಾಡ್ಕೊಂತಾನೆ. ಅಷ್ಟೇ ಅಲ್ಲ, he also wrote strong letter to Dutch that he would never give up the trade rights of pepper to any foreigners. ಡಚ್ರಿಗೆ ಒಂದು ಸ್ಟ್ರಾಂಗ್ ಲೆಟರ್ನ ಬರೀತಾನೆ. ಏನು ನೋಡಿ ಡಚ್ರೆ, ನೀವು ಎಷ್ಟೇ ಪ್ರಯತ್ನ ಪಟ್ಟರು ಇಲ್ಲಿ ಪೆಪ್ಪರ್ ಗ್ರೋಯಿಂಗ್ ಏರಿಯಾನ ನಿಮ್ಗೆ ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡಲ್ಲ. ಸೊ ಆದಷ್ಟು ನೀವು ಆ ಒಂದು ಏರಿಯಾಗಳಿಂದ ದೂರನೇ ಇರಿ ಅಂತ ಹೇಳ್ಬಿಟ್ಟು ಒಂದು ಸ್ಟ್ರಾಂಗ್ ಲೆಟರ್ನ ಏನ್ ಮಾಡ್ತಾನೆ, ಡಚ್ಗೆ ಪಾಸ್ ಮಾಡ್ತಾನೆ. ಹೀಗೆ ರಾಜ ಮಾರ್ತಾಂಡ ವರ್ಮ ಮತ್ತೆ ಡಚ್ಚರ ಮಿಡ್ಡಲ್ಲಿ ಏನಾಗುತ್ತೆ, ಯುದ್ಧಗಳು ಆಗ್ತಾನೆ ಇರುತ್ತೆ. ಬಟ್ ಡಚ್ರು ಹೋಗ್ತಾರೆ, ಸೋಲೋದು, ವಾಪಸ್ ಬರ್ತಾರೆ, ಸೋಲೋದು, ವಾಪಸ್ ಬರ್ತಾರೆ. ಕೊನೆಗೆ ಲೋಕಲ್ ಕಿಂಗ್ಡಮ್ ಅವ್ರ ಹತ್ರ ಸಹಾಯ ತಗೊಂಡ್ರು ಕೂಡ ಅವ್ರೇನ್ ಮಾಡಲ್ಲ, ಅವ್ರ ಹತ್ರ ಇದ್ದಂತ ವ್ಯಾಪಾರ ಕೇಂದ್ರಗಳನ್ನು ಕೂಡ ಏನ್ ಮಾಡ್ತಾರೆ, ಬಿಟ್ಕೊಡ್ಬೇಕಾಗುತ್ತೆ. So in seventeen forty one the Dutch declared war on war on Travancore with Kottarakara province in the forefront. ಮತ್ತೆ ಹದಿನೇಳುನೂರ ನಲವತ್ತೊಂದರಲ್ಲಿ ಅಷ್ಟೆಲ್ಲ ಸ್ಟ್ರಾಂಗ್ ಮೆಸೇಜ್ ಪಾಸ್ ಮಾಡಿದ್ರು. ಹದಿನೇಳು ನಲವತ್ತೊಂದರಲ್ಲಿ ಏನ್ ಮಾಡ್ತಾರೆ, ಮತ್ತೆ ವಾರ್ಗೆ ಹೋಗ್ತಾರೆ ಟ್ರಾವಂಕೋರ್ ಕಿಂಗ್ಡಮ್ ಜೊತೆ. ಸೊ ರಾಜ ಮಾರ್ತಾಂಡ ವರ್ಮ ವಯನಾಡ್ ಅಂತ ಇದ್ದಿಂದ ಪದ್ಮನಾಭಪುರದಿಂದ ಟ್ರಾವಂಕೋರ್ಗೆ ಶಿಫ್ಟ್ ಮಾಡಿರ್ತಾನೆ ತಿರುವನಂತಪುರಂಗೆ. ಅದಕ್ಕೆ ಅದನ್ನ ಹೆಸರು ಟ್ರಾವಂಕೋರ್ ಅಂತ ಕೊಟ್ಟಿರ್ತಾನೆ. Some of the local provinces also join the Dutch. ನೋಡಿ, ಒಬ್ಬ ಬೆಳೀತಾ ಇದ್ದಾನೆ ಅಂದ್ರೆ ಅವನ್ನ ಬೆಳೆಯಕ್ ಬಿಡಲ್ಲ ಇಂಡಿಯನ್ಸ್. ಹಾಗಾಗಿ ಡಚ್ ಜೊತೆ ತಮ್ಮ ಕೈನ ಜೋಡಿಸ್ತಾರೆ. ಆದ್ರೂ ಕೂಡ Marthanda Varma's army strongly sent it back. So Raja Marthanda Varma ಐವತ್ತು ಸಾವಿರ ಜನ ಇರುವಂತ ಆರ್ಮಿನ ಕಟ್ಟಿದ್ದ. ಸೊ ಲೋಕಲ್ ಕಿಂಗ್ಡಮ್ ಜೊತೆ ಸೇರ್ಕೊಂಡು ಬಂದ್ರು ಕೂಡ ರಾಜ ಮಾರ್ತಾಂಡ ವರ್ಮನ ಸೋಲ್ಸಕ್ಕಾಗಲ್ಲ ಡಚ್ಗೆ. So the Dutch came back to Cochin, but with the help of Sinhalese forces the Dutch again attack Marthanda Varma. Kottarakara ಕೈಯಿಂದ ಆಗ್ಲಿಲ್ಲ, ಸಿಂಹಳೀಸ್ ಅವರು ಸಹಾಯನಾರು ತಗೊಂಡು ಸಹಾಯನಾರು ತಗೊಂಡು ರಾಜ ಮಾರ್ತಾಂಡ ವರ್ಮನ್ ಮೇಲೆ ಏನ್ ಮಾಡೋಣ, ಅಟ್ಯಾಕ್ ಮಾಡೋಣ ಅಂತ ಹೋಗ್ತಾರೆ. ಆಗ್ಲೂ ಕೂಡ ಇಲ್ಲೇನಾಗುತ್ತೆ, four days serious battle took place from tenth August seventeen forty one at Colachel. Finally, Travancore army had an upper hand in the battle and twenty four important officers of the Dutch were taken as prisoners. ನೋಡಿ, ಮೊದಲಿಗೆ ನಾಲ್ಕು ಮನೆತನ, ನಂತರ ಮತ್ತೆ ಕೊಟ್ಟಾರಕರ ಸಹಾಯದಿಂದ ಏನ್ ಮಾಡ್ತಾರೆ, ಅಟ್ಯಾಕ್ ಮಾಡ್ತಾರೆ, ಸೋತ್ ಹೋಗ್ತಾರೆ. ಸಿಂಹಳೀಸ್ ಜೊತೆ ಕೊನೆಗೆ ಸೇರ್ಕೊಂತಾರೆ. ಸುಮಾರು ನಾಲ್ಕು ದಿನಗಳ ಕಾಲ, ಅಂದ್ರೆ ಹತ್ತು ಆಗಸ್ಟ್ ಅಂತ ನಿಮ್ಮ ಟೆಕ್ಸ್ಟ್ ಬುಕ್ ಕೊಟ್ಟಿದ್ದಾರೆ, ನಾಲ್ಕು ದಿನಗಳ ಕಾಲ ಘೋರವಾದ ಯುದ್ಧ ನಡೆಯುತ್ತೆ. ಆಗ್ಲೂ ಕೂಡ ಇವ್ರು ಏನ್ ಮಾಡ್ತಾರೆ, ಆ ಡಚ್ ಅವ್ರನ್ನ ಮತ್ತೆ ಆ ಸಿಂಹಳೀಸ್ನ ಸೋಲ್ಸಿ ಡಚ್ ಅಲ್ಲಿದ್ದಂತ ಸುಮಾರು ಇಪ್ಪತ್ನಾಲ್ಕು ಇಂಪಾರ್ಟೆಂಟ್ ಆಫೀಸರ್ಸ್ ನ ಖೈದುಗಳ ಖೈದಿಗಳಾಗಿ ಏನ್ ಮಾಡ್ತಾರೆ, ಅರೆಸ್ಟ್ ಮಾಡ್ಬಿಡ್ತಾರೆ. ಸೊ ಈ ಒಂದು ಈ ಒಂದು ಯುದ್ಧದಲ್ಲಿ the Dutch suffered huge loss. ನಷ್ಟ ಆಗೇ ಆಗುತ್ತೆ ಯುದ್ಧ ಅಂದ್ಮೇಲೆ. After the battle he did not keep quiet. Raja Marthanda Varma ಮತ್ತೆ ಈ ಡಚ್ ಏನಾರೊಂದು ವ್ಯವಸ್ಥೆ ಮಾಡ್ಕೊಂಡ್ ಬರ್ತಾರೆ ಅಂತ ಹೇಳ್ಬಿಟ್ಟು ಅವನು ಸೈಲೆಂಟ್ ಆಗಿರಲ್ಲ. He decided to rout out Dutch from India. ನೀವು ಭಾರತವನ್ನು ಬಿಟ್ಟು ಹೋಗ್ಬಿಡ್ರಿ, ಇಲ್ಲಾಂದ್ರೆ ನಾನು ನಿಮ್ಮನ್ನು ಉಳಿಸಲ್ಲ ಅಂತ ಹೇಳ್ಬಿಟ್ಟು ವಾರ್ನ್ ಮಾಡ್ತಾನೆ. And established trade rights of pepper in Kerala and Tamil Nadu. So pepper rights ಅಂದ್ರೆ ಕರಿ ಕಾಳು ಮೆಣಸನ್ನ ಬೆಳೆಯೋದಕ್ಕೆ ಏನೇನು ರೈಟ್ಸ್ ಇತ್ತು ಅದನ್ನ ಎಂಟೈರ್ ಕೇರಳ ಸ್ಟೇಟ್ ಮತ್ತೆ ತಮಿಳ್ನಾಡಿಗೆ ಎಕ್ಸ್ಟೆಂಡ್ ಮಾಡ್ತಾನೆ.
He also got back the forts which were in the control of Dutch. ಈ ಯುದ್ಧ ಆದ್ಮೇಲೆ ಡಚ್ರ ಕಂಟ್ರೋಲ್ ಇದ್ದಂತ ಕೆಲವೊಂದು ಕೋಟೆಗಳನ್ನ, ಫೋರ್ಟ್ಸ್ ಗಳನ್ನ, ಅಂದ್ರೆ ಆ, ಬಂದರುಗಳನ್ನು ಕೂಡ, ಫೋರ್ಟ್ಸ್ ಅಂದ್ರೆ ಬಂದರುಗಳು, ಫೋರ್ಟ್ಸ್ ಅಂದ್ರೆ ಕೋಟೆ, ಅವರ ಕಂಟ್ರೋಲ್ ಇದ್ದಂತ ಬಂದರುಗಳನ್ನು ಕೂಡ ವಶಪಡಿಸ್ಕೊಂತಾನೆ. ಸೊ ನಂತರ Cochin was recognised as an center of spice trade during the period of Marthanda Varma. So ಯಾರ ಒಂದು ಆಳ್ವಿಕೆಯಲ್ಲಿ ಕೊಚ್ಚಿನ, ಸೊ ಇಲ್ಲಿ ಸ್ಪೈಸಿ ಖಾರ ಐಟಮ್ಸ್, ಸಾಂಬಾರು ಪದಾರ್ಥಗಳ ಟ್ರೇಡಿಂಗ್ ಸೆಂಟರ್ ಆಗಿ ಕರ್ಕೊಂತ ಇದ್ರು ಅಂದ್ರೆ ಕೊಚ್ಚಿನ್ ಅನ್ನೋ ಪ್ಲೇಸ್ ಅನ್ನ ಕರೀತಾ ಇದ್ರು. ಹಾಗಾಗಿ ಆ ಟೈಮಲ್ಲಿ ಒಂದು ಶ್ರೀಮಂತ ಸಾಮ್ರಾಜ್ಯವಾಗಿತ್ತು ರಾಜ ಮಾರ್ತಾಂಡ ವರ್ಮನ ಸಾಮ್ರಾಜ್ಯ. Finally on fifteenth August seventeen fifty three a treaty was signed and the Dutch forces surrendered its power to the Travancore Francis. ಕೊನೆಗೂ ಎಲ್ಲಾ ಯುದ್ಧಗಳನ್ನ ಸೋತಾದ್ಮೇಲೆ ಆಗಸ್ಟ್ ಹದಿನೈದು ಸೆವೆಂಟೀನ್ ಫಿಫ್ಟಿ ತ್ರೀ ಅಲ್ಲಿ ಡಚ್ ಮತ್ತೆ ಮಾರ್ತಾಂಡವರ್ಮನ ನಡುವೆ ಒಂದು ಟ್ರೀಟಿ ಆಗುತ್ತೆ. ನಮ್ಮ ಎಲ್ಲಾ ಅಧಿಕಾರಗಳನ್ನ ಬಿಟ್ಟು ಅವರು ಕೇರಳವನ್ನ ಬಿಟ್ಟು ಹೊರಗಡೆ ಬರ್ತಾರೆ. So this is how the period of Marthanda Varma has been recognised as an important phase in the history of India. ಹೀಗೆ ಡಚ್ಚರು ಮತ್ತೆ ರಾಜ ಮಾರ್ತಾಂಡ ವರ್ಮನ್ ನಡುವೆ ಇಷ್ಟೆಲ್ಲ ಯುದ್ಧಗಳ ನಡೆದು ಕೊನೆಗೊಂದು ಟ್ರೀಟಿ ಆಗಿ ಅವರು ಕೇರಳವನ್ನೇ ಬಿಟ್ಟು ಹೊರಗಡೆ ಬರಬೇಕಾಗುತ್ತೆ. ಸೊ ನಂತರ ಈ ಡಚ್ the rise of English in India and the acquisition of the islands of South Asia South East Asia by the Dutch were the factors for the decline of Dutch power in India. So ಯಾವಾಗ ಬ್ರಿಟಿಷರು ಭಾರತಕ್ಕೆ ಬರ್ತಾರೋ ಹಾಗಾಗಿ ಅವರು ಸಂಪೂರ್ಣವಾಗಿ ಈಸ್ಟ್ ಸೌತ್ ಈಸ್ಟ್ ಕಂ ಸೌತ್ ಈಸ್ಟ್ ದೇಶಗಳಿಗೆ ಹೋಗ್ಬಿಡ್ತಾರೆ. ಅಂದ್ರೆ ಮಲೇಷ್ಯಾ, ಜಾವಾ ಆ ಕಡೆ ಎಲ್ಲ ಹೋಗ್ಬಿಟ್ಟಾಗ ಅವರ ಅಧಿಕಾರ ಏನಾಗುತ್ತೆ, ಕಡಿಮೆ ಆಗ್ತಾ ಬಂದು ಕೊನೆಗೆ ಅವರು ಕೇರಳವನ್ನ ಬಿಟ್ಟು ಹೊರಗಡೆ ಹೋಗ್ಬೇಕಾಗುತ್ತೆ. ಇದಿಷ್ಟು ಏನು ಪೋರ್ಚುಗೀಸ್ ಮತ್ತೆ ಡಚ್ರು. ಮುಂದಿನ ವಿಡಿಯೋಲಿ ಬ್ರಿಟಿಷರು ಮತ್ತೆ ಫ್ರೆಂಚರ ಮಿಡ್ಲಲ್ಲಿ ಏನಾಯ್ತು ಕಾರ್ನಾಟಿಕ್ ವಾರ್ಸ್ ಬಗ್ಗೆ.